ತುಂಬಾ ಟೈಮ್ ಆದ ಕಾರಣ ರಾಮಯ್ಯನಿಗೋಸ್ಕರ ವೆಣ್ಣಿಲ ಬಾಗಿಲತ್ರ ನಿಂತಿದ್ಲು. ಆಗ ಪಕ್ಕದ ಮನೆ ರಾಣಿ ಬಂದು ವೆಣ್ಣಿಲನ ತುಂಬಾ ಬೇಜಾರಿಂದ ನೋಡಿದ್ಲು. ವೆಣ್ಣಿಲನಿಗೆ ರಾಣಿ ನೋಟ ಅರ್ಥವಾಗಲಿಲ್ಲ. ಆದರೆ ಅವಳು ತಪ್ಪಾಗಿ ಭಾವಿಸಿಕೊಂಡು, ಏನಾಯ್ತು ವಾಣಿ, ಯಾಕೆ ಮುಖನ ಒಂಥರ ಇಟ್ಕೊಂಡಿದೀಯಾ? ಏನ್ ಸಮಸ್ಯೆ ನಿಂಗೆ? ನಾನು ಟೌನ್ ತನಕ ಹೋಗಿದ್ದೆ. ನಾನು ಬಸ್ಸಲ್ಲಿ ಬರ್ತಾ ಇರುವಾಗ ಅಲ್ಲಿ ರಸ್ತೆಯಲ್ಲಿ ಒಂದು ಬಸ್ಸು ಒಬ್ಬ ವ್ಯಕ್ತಿಯನ್ನು ಗುದ್ದಿ ದೊಡ್ಡ ಆಕ್ಸಿಡೆಂಟ್ ಆಗಿತ್ತು. ನಾನು ಬಸ್ಸಲ್ಲೇ ಕೂತ್ಕೊಂಡು ಬಗ್ಗಿ ಬಗ್ಗಿ ನೋಡ್ಕೊಂಡು ಬಂದೆ. ನನಗೆ ನೋಡ್ತಾ ಇರುವಾಗ ಅದು ನಿಮ್ ತಂದೆ ರಾಮಯ್ಯನ ಹಾಗೆ ಕಾಣ್ತು. ಅದಕ್ಕೆ ಯಾಕೋ ಭಯ ಆಗ್ತಿದೆ ಕಣೆ. ಏಯ್ ಸಾಕ್, ಬಾಯಿ ಮುಚ್ಚೆ, ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನಮ್ ತಂದೆಗೆ ಏನೂ ಆಗಿರೋದಿಲ್ಲ. ನಮ್ ತಂದೆ ಬರ್ತಾರೆ ನೋಡಿವಾಗ. ಆ ದೇವ್ರು ನನಗೆ ಆ ರೀತಿ ಕಷ್ಟ ಎಲ್ಲ ಕೊಡೋದಿಲ್ಲ. ಇನ್ನೊಂದ್ಸಲ ಹಾಗೆ ಏನಾದ್ರೂ ಹೇಳಿದ್ರೆ ಆಮೇಲೆ ನಾನ್ ನಿನ್ ಜೊತೆ ಮಾತಾಡೋದಿಲ್ಲ. ಅದಲ್ಲ ಕಣೆ, ಅದು. ಹೀಗೆ ವೆಣ್ಣಿಲ ರಾಣಿ ಮೇಲೆ ಕೋಪ ಪಡ್ತಾ ಇರುವಾಗ ರಾಮಯ್ಯ ಬಂದ್ರು. ಏನಮ್ಮ ಏನಾಯ್ತು? ಇಬ್ರು ಏನೋ ಜಗಳ ಮಾಡ್ತಾ ಇದ್ದೀರಾ? ಆ ಪಕ್ಕದ ಮನೆ ಹುಡುಗಿ ನಿನ್ ಜೊತೆ ಏನಾದ್ರೂ ಜಗಳ ಮಾಡಿದ್ಲಾ? ಏನೂ ಇಲ್ಲಪ್ಪ, ಅವಳು ನಿಮ್ ಬಗ್ಗೆ ಏನೇನೋ ಹೇಳ್ತಾ ಇದ್ಲ. ನನಗೆ ತುಂಬಾನೇ ಕೋಪ ಬರ್ತಿತ್ತು. ನೀವು ಬಂದ್ರೆ ಅದಕ್ಕೆ ಅವಳನ್ನ ಸುಮ್ನೆ ಬಿಟ್ಟೆ, ಇಲ್ಲದಿದ್ರೆ ಅವಳ ಕಪಾಳ ಇವಾಗ ಹೋಗ್ತಾ ಇತ್ತು. ನಿನಗೆ ಇಷ್ಟು ಕೋಪ ಬರುವ ಹಾಗೆ ಏನ್ ಹೇಳಿದ್ಲು? ಹೀಗೆ ತಂದೆ ಕೇಳಿದಾಗ ನಿಜಾಂಶ ಏನು ಅಂತ ತಂದೆಗೆ ಹೇಳದೆ ತಂದೆಯ ಮಾತನ್ನು ಅಲ್ಲಿಗೆ ನಿಲ್ಲಿಸಿ ತಂದೆನ ಮನೆಯೊಳಗೆ ಕರ್ಕೊಂಡೋಗಿ ವೆಣ್ಣಿಲ ತಂದೆಗೆ ಊಟವನ್ನು ಕೊಟ್ಲು. ಏನಮ್ಮ, ನಿನ್ ತಂಗಿ ಹಾಸಿನಿ ಏನ್ ಮಾಡ್ತಾ ಇದ್ದಾಳೆ? ಅವಳು ಊಟ ಮಾಡಿದ್ಲಾ? ಅವಳು ಇವಾಗಷ್ಟೇ ಊಟ ಮಾಡಿ ಓದ್ಲಪ್ಪ, ಇವಾಗಷ್ಟೇ ಓದ್ಲು. ಕರಿಬೇಕಾ? ಹಾಸಿನಿ, ಹಾಸಿನಿ, ತಂದೆ ಬಂದಿದ್ದಾರೆ, ಬಾ ಕೆಳಗೆ. ವೆಣ್ಣಿಲ ಕರೆದ ತಕ್ಷಣ ಹಾಸಿನಿ ಕೆಳಗೆ ಬಂದ್ಲು. ಅವಳು ಬರುವಾಗ ಮಾಡ್ರನ್ ಡ್ರೆಸ್ ಹಾಕೊಂಡು ಬರೋದ್ನ ನೋಡಿ ತಂದೆಗೆ ತುಂಬಾನೇ ಕೋಪ ಬಂತು. ಏನಮ್ಮ, ಬರ್ತಾ ಬರ್ತಾ ನೀನು ಈ ರೀತಿ ಬಟ್ಟೆ ಎಲ್ಲ ಹಾಕ್ತಾ ಇದ್ದೀಯಾ? ತಾಯಿ ಇಲ್ಲದಿರುವ ಮಕ್ಳಲ್ವಾ, ಏನು ಹೇಳ್ಬಾರ್ದು ಅಂತ ನೋಡಿದ್ರೆ ದಿನದಿಂದ ದಿನಕ್ಕೆ ನಿನ್ನ ಪ್ರವರ್ತನೆ ಜಾಸ್ತಿ ಆಗ್ತಿದೆ. ತುಂಬಾ ಸಲ ಹೇಳಿದೀನಿ, ಆದ್ರೂ ನಿನ್ನ ವರ್ತನೆಯಲ್ಲಿ ಬದಲಾವಣೆ ಬರ್ಲೇ ಇಲ್ಲ. ಅಪ್ಪ, ನೀವು ಊಟ ಮಾಡುವಾಗ ಕೂಡ ಅವಳ ಮೇಲೆ ಕೋಪ ಪಡ್ತೀರಾ? ನೆಮ್ಮದಿಯಾಗಿ ಮೊದ್ಲು ನೀವು ಊಟ ಮಾಡಿ. ತಂದೆಗೆ ನನ್ನ ಬೈಯದಿದ್ರೆ ನಿದ್ರೆನೇ ಬರೋದಿಲ್ಲ ಅನ್ಸುತ್ತೆ. ನನ್ನ ಬೈದ್ರೆ ಮಾತ್ರ ಅವರಿಗೆ ಹೊಟ್ಟೆ ತುಂಬೋದು. ನೋಡು ಹೇಗೆ ಬಾಯಿಗೆ ಬಾಯಿ ಮಾತಾಡ್ತಾ ಇದ್ದಾಳೆ ಅಂತ. ಹಾಸಿನಿ, ಸ್ವಲ್ಪ ಮೌನವಾಗಿ ಮಾತಾಡೆ. ನೀನು ಮಾಡಿಗೆ ಹೋಗು, ಯಾಕೆ ಇಲ್ಲೇ ನಿಂತಿದೀಯಾ? ತಂದೆಗೆ ಕೋಪ ಬರ್ತಾ ಇದೆ. ಹೀಗೆ ವೆಣ್ಣಿಲ ಬೊಬ್ಬೆ ಹಾಕಿದ ಕಾರಣ ಹಾಸಿನಿ ಅಲ್ಲಿಂದ ಹೊರಟೋದ್ಲು. ಆ ನಂತರ ಕೂಡ ರಾಮಮೂರ್ತಿ ಕೋಪದಲ್ಲೇ ಇದ್ರು. ಅಪ್ಪ, ಅವಳು ಸಣ್ಣ ಹುಡುಗಿ, ದಯವಿಟ್ಟು ಅವಳನ್ನ ಬೈಬೇಡಿ. ನೋಡಿ ಅವಳು ಎಷ್ಟು ಬೇಜಾರ್ ಮಾಡ್ಕೋತಿದ್ದಾಳೆ ಅಂತ. ಈಗ ಬೈಯದಿದ್ರೆ ಮುಂದೆ ಬರುವ ದಿನಗಳಲ್ಲಿ ಅವಳ ಆಟ ಜಾಸ್ತಿ ಆಗ್ಬಿಡುತ್ತೆ ಅಮ್ಮ.
ತಂದೆಯಾಗಿ ಒಂದು ಒಳ್ಳೆ ಹುಡುಗನ ಕೈಯಲ್ಲಿ ನಿಮ್ನ ಒಪ್ಸುವ ತನಕ ನಮ್ ಜವಾಬ್ದಾರಿ ತುಂಬಾನೇ ಇದೆ ಕಣಮ್ಮ. ಆದಷ್ಟು ಬೇಗ ಒಳ್ಳೆ ಸಂಬಂಧ ನೋಡಿ ನಿಮ್ಮಿಬ್ರಿಗೂ ಮದುವೆ ಮಾಡ್ತೀನಿ. ಹೀಗೆ ರಾಮಯ್ಯ ಊಟವನ್ನು ಮಾಡಿದ ನಂತರ ಹೊರಗಡೆ ಹೋಗಿ ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಂತ ಕೂತ್ಕೊಂಡ್ರು. ಆಗ ಜೋರಾಗಿ ಮಳೆ ಬಂತು. ರಾಮಯ್ಯನಿಗೆ ಮಾತ್ರ ಅಲ್ಲದೆ ಇಬ್ಬರು ಹೆಣ್ಣು ಮಕ್ಕಳಿಗೆ ಕೂಡ ಮಳೆ ಅಂದ್ರೆ ತುಂಬಾ ಇಷ್ಟ. ಹೀಗೆ ರಾಮಮೂರ್ತಿ ಮಳೆಯನ್ನು ನೋಡಿ ಆನಂದ ಪಡ್ತಾ ಇದ್ರೆ ಹಾಸಿನಿ ಕೂಡ ಬಿಸಿ ಬಿಸಿ ಪಕೋಡವನ್ನು ವೆಣ್ಣಿಲನ್ ಕೈಯಲ್ಲಿ ಮಾಡಿಸ್ಕೊಂಡು ಕೂತ್ಕೊಂಡು ತಿಂತಾ ಇದ್ಲು. ಅಪ್ಪ, ಯಾಕೆ ನೀವು ಯಾವಾಗ ನೋಡಿದ್ರು ನನ್ನ ಬೈತಾನೆ ಇರ್ತೀರಾ? ಅಕ್ಕ ಮಾತ್ರನೇ ನಿಮ್ಮ ಮಗಳ? ನಾನೇನು ನಿಮ್ಗೆ ಕಸ ತೊಟ್ಟಿಯಲ್ಲಿ ಸಿಕ್ಕದ್ನಾ? ಏನೇ ಹಾಗೆ ಮಾತಾಡ್ತಿದೀಯಾ? ವೆಣ್ಣಿಲ ರಾಮಮೂರ್ತಿ ಒಬ್ಬರನ್ನೊಬ್ಬರು ನೋಡುತ್ತಾ ನಗ್ತಾ ಇದ್ರು. ಅವರನ್ನು ನೋಡಿದ ತಕ್ಷಣ ಹಾಸಿನಿಗೆ ತುಂಬಾನೇ ಕೋಪ ಬಂತು. ನಿಮಗೆ ನನ್ನ ನೋಡಿದ್ರೆ ಹುಚ್ಚಿ ಹಾಗೆ ಕಾಣ್ತಾ ಇದ್ದೀನಾ? ಆವಾಗ್ಲೇ ಏನೋ ನನ್ನ ಬೈತಾ ಇದ್ರಿ, ಇವಾಗ ನೀವು ನಿಮ್ ದೊಡ್ಡ ಮಗಳು ನನ್ನ ನೋಡಿ ನಗ್ತಾ ಇದ್ದೀರಾ? ನಾನೇನು ಹುಚ್ಚಿನಾ? ನನ್ ಮುದ್ದಿನ ಮಗಳಿಗೆ ಎಷ್ಟೊಂದು ಕೋಪ, ಎಷ್ಟೊಂದು ಕೋಪ. ಬಾಮ ಇಲ್ಲಿಗೆ ಹಾಸಿನಿ. ರಾಮಮೂರ್ತಿ ಕರೆದ ತಕ್ಷಣ ಹಾಸಿನಿ ಕೂಡ ಹೋಗಿ ಪಕ್ಕದಲ್ಲಿ ಕೂತ್ಕೊಂಡ್ಲು. ನೋಡಮ್ಮ, ನೀನು ನನ್ನ ಮುದ್ದಿನ ಮಗಳು. ಎಲ್ಲ ಮನೆಯಲ್ಲಿ ಮುದ್ದಿನ ಸಣ್ಣ ಮಕ್ಕಳು ಅಂದ್ರೆ ತುಂಬಾ ಗಲಾಟೆನೇ ಮಾಡ್ತಾರೆ. ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ, ಹೋಗಿ ಮಲ್ಕೋ. ಅಮ್ಮ ವೆಣ್ಣಿಲ, ತಂಗಿನ ಕರ್ಕೊಂಡು ರೂಮಿಗೆ ಹೋಗಮ್ಮ. ಹೀಗೆ ವೆಣ್ಣಿಲ ಮತ್ತು ಹಾಸಿನಿ ಅವರವರ ರೂಮಿಗೆ ಹೋಗಿ ಮಲ್ಕೊಂಡ್ರು. ಮರುದಿನ ಬೆಳಿಗ್ಗೆನೆ ಅವರ ಮನೆಗೆ ಪರಂಧಾಮರು ಬಂದ್ರು. ರಾಮಮೂರ್ತಿಯ ಸಣ್ಣ ವಯಸ್ಸಿನ ಗೆಳೆಯನಾದ ಪರಂಧಾಮ ತುಂಬಾ ದಿನಗಳ ನಂತರ ಅವರ ಮನೆಗೆ ಬಂದ್ರು. ವೆಣ್ಣಿಲ ಪರಂಧಾಮ ದೇವಸ್ಥಾನಕ್ಕೋಗಿದ್ರು. ಹಾಸಿನಿ ಮಾತ್ರ ಮನೆಯಲ್ಲಿದ್ಲು. ಹಾಸಿನಿ ಪರಂಧಾಮನ ನೋಡಿ, ಯಾರಯ್ಯ ನೀನು? ನಿನ್ನ ನೋಡಿದ್ರೆ ಕಳ್ಳನ ಹಾಗೆ ಕಾಣ್ತಾ ಇದೀಯಾ? ಏನಾದ್ರೂ ಕಳ್ಳತನ ಮಾಡಕ್ಕೆ ಬಂದಿದೀಯಾ? ಏನಮ್ಮ, ಮನೆಗೆ ಯಾರಾದ್ರೂ ಬಂದ್ರೆ ಈ ರೀತಿನೇ ವರ್ತನೆ ಮಾಡೋದಾ? ಓದಿದ ಹುಡುಗಿ ಹಾಗೆ ಕಾಣ್ತಾ ಇದ್ದೀಯಾ? ನಿನ್ನ ನೋಡಿದ್ರೆ ಓದದೇ ಇರುವ, ಬುದ್ಧಿ ಇಲ್ಲದೇ ಇರುವ ಹುಡುಗಿ ಹಾಗೆ ಏನೂ ಕಾಣೋದಿಲ್ಲ. ಹೀಗೇನಾ ಮಾತಾಡೋದು? ಹಲೋ ಹಲೋ, ಸಾಕು, ನಿಲ್ಸಿ ನಿಲ್ಸಿ. ನನ್ ಮನೆಗೆ ಬಂದು ನನ್ನನ್ನೇ ಅವಮಾನ ಮಾಡಿ ಮಾತಾಡ್ತಿದ್ದೀರಾ? ಓಹೋ, ನೀನು ನನ್ನ ರಾಮಮೂರ್ತಿ ಮಗಳಾ? ಹೌದು ಹೌದು, ನೀನ್ಯಾರು? ನಾನು ರಾಮಮೂರ್ತಿಯ ಗೆಳೆಯ. ನಿನ್ನ ಸಣ್ಣ ವಯಸ್ಸಲ್ಲಿ ಯಾವಾಗ್ಲೂ ನೋಡಿದ್ದು, ಮತ್ತೆ ಇವಾಗ್ಲೇ ನೋಡ್ತಿದ್ದೀನಿ. ಅವಾಗ ನಿಮ್ಮಮ್ಮ ಇದ್ರು, ಇವಾಗ ನಿಮ್ಮಮ್ಮ ಇಲ್ಲ. ಅಣ್ಣ ಅಣ್ಣ ಅಂತ ನನ್ ಜೊತೆ ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ತಿದ್ರು ಗೊತ್ತಾ ನಿಮ್ ತಾಯಿ. ರಾಮಯ್ಯನ್ ಮಗಳು ಅಂತೀಯ, ಈ ರೀತಿ ಬಟ್ಟೆ ಹಾಕ್ಕೊಂಡಿದ್ದೀಯಾ? ನಾನು ಯಾವಾಗ್ಲೂ ಮಾಡ್ರನ್ ಡ್ರೆಸ್ಸೇ ಹಾಕೊಳ್ಳೋದು. ನನ್ನ ನಮ್ ತಂದೆನೇ ಏನೂ ಹೇಳೋದಿಲ್ಲ. ಏನು ಬೇಜಾರ್ ಮಾಡ್ಕೋಬೇಡಮ್ಮ, ನಿಮ್ ತಂದೆ ಬಂದ್ಮೇಲೆ ಮಾತಾಡಿ ಹೋಗ್ತೀನಿ. ನಿನಗೆ ಕೋಪ ಬರುವ ಹಾಗೆ ಮಾತಾಡ್ಬಿಟ್ಟೆ. ಪರಂಧಾಮನ ಮಾತು ಹಾಸಿನಿಗೆ ಇಷ್ಟವಾಗಲಿಲ್ಲ. ಅವಳು ಆ ವ್ಯಕ್ತಿಯನ್ನು ಅವಮಾನ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ಲು. ಅಷ್ಟರಲ್ಲಿ, ಸ್ವಲ್ಪ ತಣ್ಣೀರಿದ್ರೆ ಕೊಡಮ್ಮ, ತುಂಬಾ ದೂರದಿಂದ ಬರ್ತಾ ಇದ್ದೀನಲ್ಲ, ತುಂಬಾ ಆಯಾಸ ಆಗ್ತಿದೆ. ಓಹೋ, ಇವಾಗ ಈ ರೀತಿ ಜನರೆಲ್ಲ ಜಾಸ್ತಿ ಆಗಿದ್ದಾರೆ. ಯಾವ ರೀತಿಯಮ್ಮ?
ಹಾ, ಇವಾಗೆಲ್ಲ ಹೊರಗಿಂದ ಮನೆಗೆ ಬರುವ ವ್ಯಕ್ತಿಗಳು ಆ ಮನೆಯಲ್ಲಿರುವ ಜನರ ಹೆಸರನ್ನು ಹೇಳಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡೋಗೋದು, ನೀರ್ ಕುಡ್ದೋಗೋದು, ತುಂಬಾ ದಬರ್ಜಸ್ತಿ ಮಾಡೋದು, ಹೀಗೆಲ್ಲ ಮಾಡ್ತಾ ಇದ್ದಾರೆ. ಅಚ್ಚೆ ಅಸಲು ನಿಮ್ಮ ಹಾಗೇನೆ. ಹಾಸಿನಿ ಹಾಗೆ ಹೇಳುವುದನ್ನು ಕೇಳಿ ಪರಂಧಾಮನಿಗೆ ತುಂಬಾನೇ ಕೋಪ ಬಂತು. ಆದರೆ ಅವನ ಗೆಳೆಯನನ್ನು ಮನ್ಸಲ್ಲಿಟ್ಕೊಂಡು ಸುಮ್ನೆ ಆಗ್ಬಿಟ್ಟ. ಹೀಗೆ ಒಂದು ಕ್ಷಣ ಕೂಡ ಇಲ್ಲಿ ನಿಲ್ಬಾರ್ದು ಅಂತ ಆಲೋಚನೆ ಮಾಡಿ ಆವಾಗ್ಲೇ ಅಲ್ಲಿಂದ ಹೊರಟೋಗ್ಬೇಕು ಅನ್ಕೊಂಡ. ಹೀಗೆ ಅಲ್ಲಿಂದ ಹೋಗ್ತಾ ಇರುವ ಪರಂಧಾಮನನ್ನು ನೋಡಿ ಒಳಗೊಳಗೆ ಸಂತೋಷ ಪಡ್ತಾ ಇದ್ಲು ಹಾಸಿನಿ. ಪರಂಧಾಮ ಹೋಗಿ ತುಂಬಾ ಸಮಯ ಆದ್ಮೇಲೆ ರಾಮಮೂರ್ತಿ ಕೋಪದಿಂದ ಮನೆಗೆ ಬಂದ್ರು. ಮನೆಗೆ ಬರ್ತಾ ಇದ್ದಂಗೆ ಮಗಳ ಕೆನ್ನೆಗೆ ಎರಡು ಕಡೆ ಬಾರ್ಸಿದ್ರು. ತಡಿಲಿಕ್ಕೆ ಬಂದ ವೆಣ್ಣಿಲನ ಆಚೆ ತಳ್ಳಿ ಹೊಡಿತಾನೇ ಇದ್ರು. ಅಪ್ಪ, ಏನಾಯ್ತಪ್ಪ, ಯಾಕೆ ತಂಗಿನ ಅಷ್ಟೊಂದು ಹೊಡಿತಾ ಇದ್ದೀರಾ? ಅವಳಿಗೇನ್ ಮಾಡಿದ್ಲು ಅಂತ ಗೊತ್ತಮ್ಮ? ನನ್ನ ಗೆಳೆಯ ಪರಂಧಾಮ ಮನೆಗೆ ಬರ್ತಾ ಇದ್ದಂಗೆ ಅವನನ್ನು ಅವಮಾನ ಮಾಡಿ ಇವಳು ಬಾಯಿಗೆ ಬಂದಂಗೆ ಬೈದಿದ್ದಾಳೆ. ಇವಳನ್ನ ನನ್ನ ಮಗಳು ಅಂತ ಹೇಳಲಿಕ್ಕೆ ನನಗೆ ಅವಮಾನ ಆಗ್ತಿದೆ. ಸ್ವಲ್ಪ ಕೂಡ ಯಾರಿಗೆ ಹೇಗೆ ಮಾತಾಡ್ಬೇಕು, ಹೇಗೆ ಗೌರವ ಕೊಡ್ಬೇಕು ಅಂತಾನೆ ಗೊತ್ತಿಲ್ಲ. ಅದಕ್ಕೆ ಅಂತ ಈ ರೀತಿ ಹೊಡಿತೀರಾ? ಮತ್ತೆ ಪುನಃ ಹೇಗೆ ಮಾತಾಡ್ತಿದ್ದಾಳೆ ನೋಡಮ್ಮ. ಇನ್ನು ಒಂದು ಕ್ಷಣ ಕೂಡ ಈ ಹುಡುಗಿ ಮನೇಲಿ ಇರಬಾರ್ದು, ಇವಾಗ್ಲೇ ಅವಳನ್ನ ಆಚೆ ಹೋಗಕ್ ಹೇಳು. ಹಾಗೆ ಹೇಳಿ ಹಾಸಿನಿನ ಮನೆಯಿಂದ ಹೊರಗಡೆ ಕಳಿಸ್ದ. ಅಷ್ಟರಲ್ಲಿ ಮಳೆ ಬರ್ತಿತ್ತು. ಮಳೆಯಲ್ಲಿ ನೆನೆಯುತ್ತಾ ಹಾಸಿನಿ ಅಲ್ಲೇ ನಿಂತಿದ್ಲು. ವೆಣ್ಣಿಲ ಎಷ್ಟೇ ಹೇಳಿದ್ರೂ ಹಾಸಿನಿ ಕೇಳಲಿಲ್ಲ. ಹೀಗೆ ಮಗಳು ಮಳೆಯಲ್ಲಿ ನೆನೀತಾ ಇರುವ ಕಾರಣ ರಾಮಮೂರ್ತಿ ಸ್ವತಃ ಹೋಗಿ ಮಗಳನ್ನ ಮನೆಯೊಳಗೆ ಕರ್ಕೊಂಬಂದ್ರು. ಈ ಘಟನೆ ಆದ್ಮೇಲೆ ರಾಮಯ್ಯ ಹಾಸಿನಿ ಜೊತೆ ಮಾತನಾಡುವುದನ್ನೇ ನಿಲ್ಸ್ಬಿಟ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಹಾಸಿನಿ ಸಾಯಿ ಎನ್ನುವ ವ್ಯಕ್ತಿಯನ್ನು ಮನೆಗೆ ಕರ್ಕೊಂಬಂದ್ಲು. ಅಪ್ಪ, ಅಕ್ಕ, ಇವ್ರೆಸ್ರು ಸಾಯಿ, ನಾನು ಇವ್ರನ್ನೇ ಪ್ರೀತಿ ಮಾಡ್ತಿದ್ದೀನಿ. ಸಾಯಿಗೆ ತಂದೆ ತಾಯಿ ಅಂತ ಯಾರೂ ಇಲ್ಲ, ಅದಕ್ಕೇನೆ ಸಾಯಿನ ನಾನ್ ಮದ್ವೆ ಆಗಿ ಅವ್ರ ಜೊತೆ ಸಂತೋಷವಾಗಿ ಜೀವನ ಮಾಡ್ಬೇಕು ಅಂತ ಕರ್ಕೊಂಬಂದಿದ್ದೀನಿ. ನಿಮಗೂ ಒಂದು ಮಾತು ಹೇಳಿ ಹೋಗೋಣ ಅಂತಾನೆ ಬಂದೆ. ಹಾಸಿನಿಯ ಮಾತು ಕೇಳಿ ರಾಮಯ್ಯನಿಗೆ ತುಂಬಾನೇ ದುಃಖವಾಯಿತು. ವೆಣ್ಣಿಲ ಕೂಡ ತುಂಬಾ ಟೆನ್ಷನ್ ಆದ್ಲು. ಏನೇ ನೀನು, ಯಾಕೇನೆ ಈ ರೀತಿ ಕೆಲ್ಸ ಎಲ್ಲ ಮಾಡ್ತಾ ಇದ್ದೀಯಾ? ತಂದೆಗೆ ಟೆನ್ಷನ್ ಕೊಡ್ಬೇಡ ಕಣೆ, ನೋಡು ಇವಾಗ್ಲೇ ತಂದೆ ಎಷ್ಟೊಂದು ಟೆನ್ಷನ್ ಅಲ್ಲಿ ಇದ್ದಾರೆ ಅಂತ. ನಾನೇನು ಅವರಿಗೆ ಟೆನ್ಷನ್ ಕೊಡ್ಲಿಲ್ಲ, ಅವರೇ ನನ್ನ ಮಗಳಾಗಿ ನೋಡ್ತಾ ಇಲ್ಲ. ಏನ್ ಹೇಳ್ತಾ ಇದ್ಯಾ ಹಾಸಿನಿ? ಸಣ್ಣ ವಯಸ್ಸಿನಿಂದ ನಿನ್ನನ್ನು ತುಂಬಾ ಪ್ರೀತಿಯಿಂದ ಬೆಳೆಸ್ದೆ ಅಲ್ವಾ, ಅದೇ ನಾನ್ ಮಾಡಿದ ತಪ್ಪು. ತಾಯಿ ಇಲ್ಲ ಎನ್ನುವ ಒಂದೇ ಒಂದು ಕಾರಣಕ್ಕೋಸ್ಕರ ನಿಮ್ಮಿಬ್ಬರನ್ನ ತುಂಬಾ ಪ್ರೀತಿಯಿಂದ ಸಾಕ್ದೆ ಅಲ್ವಾ, ಅದೇ ನಾನ್ ಮಾಡಿದ ತಪ್ಪು. ಒಂದು ವಾರ ಇರು, ನಾನೇ ನಿನ್ಗೆ ಮದುವೆ ಮಾಡಿಸ್ತೀನಿ, ಇವಾಗ ಹುಡ್ಗನ ಕಳ್ಸ್ಬಿಡು. ರಾಮಯ್ಯ ಹಾಗೆ ಹೇಳಿದ್ರಿಂದ ಹಾಸಿನಿ ಆ ಹುಡುಗನನ್ನು ಕಳ್ಸಿದ್ಲು. ರಾಮಯ್ಯ ಅವರ ದೊಡ್ಡ ಮಗಳಾದ ವೆಣ್ಣಿಲನಿಗೆ ಕೂಡ ಒಂದು ಒಳ್ಳೆ ಸಂಬಂಧನ ನೋಡಿದ್ರು. ಒಂದೇ ದಿನ ಅವರಿಬ್ಬರಿಗೂ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಆದ್ರೆ ಅಪ್ಪ, ಆಗೋದಿಲ್ಲ, ಅಕ್ಕನ್ ಜೊತೆ ನನ್ ಮದುವೆ ನಡೆಯುತ್ತೆ ಅಂದ್ರೆ ನಾನು ಒಪ್ಪೋದಿಲ್ಲ. ಇಲ್ ನೋಡಮ್ಮ, ನಾನು ನಿನ್ನ ಹೆತ್ತ ತಂದೆ, ನಿನಗೆ ದ್ರೋಹ ಮಾಡ್ಬೇಕು ಅಂತ ಯಾವತ್ತೂ ನಾನು ಆಲೋಚನೆ ಮಾಡೋದಿಲ್ಲ. ಹೆತ್ತ ತಂದೆಗೆ ಈ ರೀತಿ ತಿರುಗಿಸಿ ಮಾತಾಡೋದ್ನ ಮೊದ್ಲು ನಿಲ್ಸಮ್ಮ ನೀನು.
ನನ್ನ ಮದುವೆ ನನಗೆ ಇಷ್ಟ ಆಗುವ ರೀತಿ ಕೂಡ ನೀವು ಮಾಡೋದಿಲ್ವಾ? ಅಂತ ತಪ್ಪು ನಾನೇನ್ ಮಾಡಿದ್ದೀನಿ? ನಿನ್ನ ಮದುವೆ ನಿನ್ನ ಇಷ್ಟ ಪ್ರಕಾರನೇ ಮಾಡ್ಕೊಡ್ತೀನಮ್ಮ. ಹೇಳಮ್ಮ ಏನ್ ಮಾಡ್ಬೇಕು ಅಂತ. ಆದ್ರೆ ಯಾರನ್ನೋ ನೋಡೋ ರೀತಿ ನೋಡ್ಬೇಡ, ನಾನ್ ನಿನ್ ತಂದೆ. ಹಾಗಾದ್ರೆ ನನ್ ಮದುವೆ ಅಕ್ಕನ್ ಮದುವೆಗಿಂತ ಮುಂಚೆನೆ ನನ್ ಮದುವೆಯನ್ನು ಮಾಡಿ. ನಿಮ್ಗೆ ಆಗೋದಿಲ್ಲ ಅಂದ್ರೆ ನನ್ ಜೊತೆ ಹೇಳ್ಬೇಡಿ, ನಾನೇ ನನ್ ಲವ್ವರ್ ಜೊತೆ ಸೇರ್ಕೊಂಡು ಮದುವೆ ಮಾಡ್ಕೋತೀನಿ. ಹೀಗೆ ಹಾಸಿನಿ ಹೇಳುವ ಒಂದೊಂದು ಮಾತು ರಾಮಯ್ಯನಿಗೆ ದುಃಖವನ್ನು ಕೊಡ್ತಾ ಇತ್ತು. ವೆಣ್ಣಿಲನಿಗೆ ಕೂಡ ಬೇಜಾರಾಗ್ತಿತ್ತು. ಹಾಸಿನಿಗೋಸ್ಕರ ಸುಮ್ನೆ ಬಾಯಿ ಮುಚ್ಕೊಂಡೇ ಇದ್ರು. ಸ್ವಲ್ಪ ಸಮಯದ ನಂತರ ರಾಮಯ್ಯ, ಸರಿ ಹಾಸಿನಿ, ನಿನ್ನ ಮದುವೆ ನಿನ್ನ ಇಷ್ಟ ಪ್ರಕಾರನೇ ಮಾಡ್ಕೊಡ್ತೀವಿ. ಹೀಗೆ ಹಾಸಿನಿ ಹೇಳಿದ ಹಾಗೇನೆ ಮನೆಯ ಹೊರಗಡೆ ಚೆನ್ನಾಗಿ ಹೂವಿನ ಚಪ್ರವೆಲ್ಲ ಹಾಕಿ ಮದುವೆ ಏರ್ಪಾಡುಗಳನ್ನು ಮಾಡಿದ್ರು. ಆದ್ರೆ ಮಳೆ ಬಂದ ಕಾರಣ ಅವಳ ಮದುವೆ ಮಧ್ಯದಲ್ಲೇ ನಿಂತೋಗಿ ಮುಂದಿನ ವಾರಕ್ಕೆ ದೂಡಲ್ಪಟ್ಟಿತು. ಒಂದು ವಾರದ ನಂತರ ಪುನಃ ಮದುವೆ ಏರ್ಪಾಡನ್ನು ಮಾಡಿದ್ರು. ಹೀಗೆ ಹುಡುಗ ಹುಡುಗಿ ಮದುವೆ ಬಟ್ಟೆಯನ್ನೆಲ್ಲ ಧರಿಸಿ ಮಂಟಪದ ಮೇಲೆ ಬಂದು ನಿಂತು ಮದುವೆಯಾಗಲು ಆರಂಭಿಸಿದ್ದಾಗ ಮತ್ತೆ ಪುನಃ ಜೋರಾಗಿ ಮಳೆ ಬಂತು. ಹೀಗೆ ಅವಳ ಮದುವೆ ದೂರ ದೂರ ಹೋಗ್ತಾ ಇದ್ದಂಗೆ ಹಾಸಿನಿ ಒಂದು ಕಡೆ ಕೂತು ಅಳಲಾರಂಭಿಸಿದ್ಲು. ಹಾಸಿನಿ ಹತ್ರ ಸಾಯಿ ಕೂಡ ಬಂದಿದ್ದ. ಇಲ್ಲಿ ನೋಡು ಹಾಸಿನಿ, ನಿನ್ನ ಮದುವೆ ಹೀಗೆ ಪದೇ ಪದೇ ನಿಂತು ಹೋಗ್ತಾ ಇರುವ ಕಾರಣದಿಂದ ನಿನ್ನ ಜಾತಕ ಸರಿಯಿಲ್ಲ, ನೀನು ಸರಿ ಇಲ್ಲದ ಹುಡುಗಿ, ನಿನಗೆ ನಷ್ಟ ಜಾತಕ ಇದೆ ಅಂತ ನಮ್ಮ ಬಂಧುಗಳೆಲ್ಲ ಹೇಳ್ತಿದ್ದಾರೆ. ಹೀಗೆ ಮದುವೆ ನಿಂತೋಗುವ ಕಾರಣದಿಂದ ನಿನ್ ಜೊತೆ ಮದುವೆನೇ ಬೇಡ ಅಂತ ನಮ್ಮ ಸಂಬಂಧಿಕರೆಲ್ಲ ಹೇಳ್ತಿದ್ದಾರೆ. ಹೀಗೆ ಸಾಯಿ ಹೇಳ್ತಾ ಇದ್ದಂಗೆ ಹಾಸಿನಿ ಮಾತ್ರ ದುಃಖ ಪಟ್ಟು ಪಟ್ಟು ಅಳ್ತಾ ಇದ್ಲು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ವೆಣ್ಣಿಲಾ ರಾಮಮೂರ್ತಿ ಅಲ್ಲಿಗೆ ಬಂದ್ರು. ತಂದೆಯನ್ನು ನೋಡಿದ ತಕ್ಷಣ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಲು. ನನ್ನನ್ನು ಕ್ಷಮಿಸಿ ಅಪ್ಪ, ನಾನು ನಿಮ್ಮ ಮಾತ್ ಮೀರಿ ತುಂಬಾ ದೊಡ್ಡ ತಪ್ಪು ಮಾಡಿದೆ. ನಾನು ಮಾಡಿದ ತಪ್ಪಿಗೆ ಫಲವನ್ನು ಅನುಭವಿಸ್ತಾ ಇದ್ದೀನಿ. ನೀವು ನನ್ನ ಬಗ್ಗೆ ಹೇಳುವಾಗ ನಾನು ನಿಮ್ಗೆ ಎದುರುತ್ತರ ಕೊಡ್ತಾ ಇದ್ದೆ. ಆದ್ರೆ ನೀವು ನನ್ನ ಒಳ್ಳೇದಕ್ಕೋಸ್ಕರ ಹೇಳ್ತಾ ಇದ್ದೀರಾ ಅಂತ ನಾನು ಅರ್ಥ ಮಾಡ್ಕೊಳ್ದೆ ಹೋಗ್ಬಿಟ್ಟೆ. ನೀವು ಹೇಳಿದ ಹಾಗೆ ಅಕ್ಕನ ಮದುವೆ ಜೊತೆನೇ ನನಗೂ ಮದುವೆ ಮಾಡಿ, ನಮ್ಮ ಮನೆಯಲ್ಲೇ ನಾನು ಕೂಡ ಮದುವೆ ಆಗ್ತೀನಿ. ಹಾಸಿನಿ ಅವಳ ತಪ್ಪನ್ನು ಅರ್ಥ ಮಾಡಿಕೊಂಡು ದುಃಖದಿಂದ ಅಳುತ್ತಾ ಹೇಳಿದಾಗ ತಂದೆ ಕೂಡ ಒಪ್ಪಿಕೊಂಡ್ರು. ಹೀಗೆ ಸಮಯವನ್ನು ವ್ಯರ್ಥ ಮಾಡದೆ ಅವರ ತಂದೆ ಮಾರನೇ ದಿನನೇ ಮದುವೆಯನ್ನು ಮಾಡಿದ್ರು. ಮನೆಯ ಒಳಗೆ ಮದುವೆಯನ್ನು ಮಾಡಿದ್ರು. ಆ ದಿನ ಕೂಡ ಮಳೆ ಬಂತು. ಮಳೆಯನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ನಗ್ತಾ ಇದ್ರು. ಹೀಗೆ ಮಳೆಯ ಕಾಲದಲ್ಲಿ ಅಕ್ಕ ತಂಗಿಯ ಮದುವೆ ತುಂಬಾ ಚೆನ್ನಾಗಿ ನಡೆಯಿತು. ಅಕ್ಕ, ಬೇಗ ಹೊರಟು ಬಾ ಅಕ್ಕ, ನೀನು ಇನ್ನೂ ಕೂಡ ಲೇಟ್ ಮಾಡ್ತಾ ಇದ್ರೆ, ಮೊದ್ಲೇ ನೀನ್ ಲೇಟ್ ಮಾಡಿದ್ರಿಂದ ಇಬ್ರು ಆಟೋದವರು ಹೋಗ್ಬಿಟ್ರು. ಇನ್ನೂ ಪುನಃ ಲೇಟ್ ಮಾಡ್ತಾ ಇದ್ರೆ ಇವಾಗ ಬಂದಿರುವ ಆಟೋ ಡ್ರೈವರ್ ಕೂಡ ಹೋಗ್ಬಿಡ್ತಾನೆ. ಹೀಗೆ ವೀಣಾ ಚೆನ್ನಾಗಿ ರೆಡಿಯಾಗಿ ತನ್ನ ಅಕ್ಕನನ್ನು ಜೋರಾಗಿ ಕರಿತಾ ಇದ್ಲು. ಆಗ ವೀಣನ ಅಕ್ಕ ಗೀತಾ ರೆಡಿ ಹಾಕೊಂಡು ರೂಮಲ್ ಕೂತಿದ್ಲು. ಅಯ್ಯೋ ವೀಣಾ, ನಾನ್ ನಿನ್ ಜೊತೆ ಮೊದ್ಲೇ ಹೇಳ್ದೆ ಅಲ್ವಾ, ನಾನ್ ರೆಡಿ ಆಗ್ಲಿಕ್ಕೆ ತುಂಬಾ ಸಮಯ ಆಗುತ್ತೆ, ಅದ್ರಿಂದ ನಾನ್ ಮೊದ್ಲು ಸ್ನಾನ ಮಾಡ್ಕೋತೀನಿ ಅಂತ. ಆದ್ರೆ ನೀನೇ ಹೋಗಿ ಸ್ನಾನ ಮಾಡ್ಕೊಂಡೆ, ಇವಾಗ ನೋಡು ಈ ಕೂದ್ಲು ಒಣಗದೇ ಇಲ್ಲ.
ಅದಕ್ಕೇನೆ ಅಕ್ಕ ನಾನ್ ನಿನ್ಗೆ ಹೇಳಿದ್ದು ಕೂದ್ಲು ಅಷ್ಟು ಉದ್ದ ಬೇಡ, ಕಟ್ ಮಾಡು ಅಂತ. ನೀನು ಪ್ರತಿ ಸಲ ಹೀಗೇನೆ ಲೇಟ್ ಮಾಡ್ತಾ ಇದ್ರೆ ನಿನ್ನ ಕರ್ಕೊಂಡೋಗಿ ಯಾವ್ದಾದ್ರೂ ದೇವಸ್ಥಾನದಲ್ಲಿ ಮೊಟ್ಟೆ ಒಡಿಸ್ಬಿಡ್ತೀನಿ. ಆ ಮಾತನ್ನು ಕೇಳಿದ ತಕ್ಷಣ ಗೀತಾ ಕೋಪದಿಂದ ಹೊರಗೆ ಬಂದು, ನಿನಗೆ ಹೊಟ್ಟೆ ಕಿಚ್ಚು ಕಣೆ, ನನ್ನ ಹಾಗೆ ನಿನ್ಗೆ ಕೂದ್ಲು ಇಲ್ಲ ಅಂತ. ಹಬ್ಬೋ, ಹೌದೌದು, ನಿನ್ನ ಜುಟ್ಟಿಗಿಂತ ಉದ್ದವಾದ ಜುಟ್ಟು ಯಾರಿಗಿದೆ? ಸಂತೆಗೆ ಹೋದ್ರೆ ಸಾಕು, ನಿನಗಿಂತ ಉದ್ದವಾದ ವಿಗ್ಗು ಸಿಗುತ್ತೆ. ಹಾಗಾದ್ರೆ ಹೋಗಿ ತಗೊಳ್ಳೆ. ಆ ನೀನು ಹೀಗೇನೆ ಮಾತಾಡ್ತಾ ಇರೋ, ಬಂದಿರುವ ಆಟೋದವನ್ ಕೂಡ ಹೋಗ್ಬಿಡ್ತಾನೆ. ತಂಗಿ, ಸ್ವಲ್ಪ ಜಡೆ ಹಾಕಕ್ಕೆ ಸಹಾಯ ಮಾಡ್ತೀಯಾ? ಹಾಗೆ ಅಂತ ಹೇಳಿದಾಗ ವೀಣಾ ಕೂಡ ಅಕ್ಕನಿಗೆ ಜಡೆ ಹಾಕೋದ್ರಲ್ಲಿ ಸಹಾಯ ಮಾಡಿದ್ಲು. ಏನೇ ಅಕ್ಕ, ಇಷ್ಟುದ್ದ ಕೂದ್ಲುನ ಹೇಗೇನೆ ನೀನು ಮೇಂಟೈನ್ ಮಾಡ್ತೀಯಾ? ಹೀಗೆ ಮಾತಾಡ್ಕೊಂಡು ಅಕ್ಕ ತಂಗಿಯರಿಬ್ಬರು ಆಟೋ ಬಳಿ ಬಂದ್ರು. ಆಟೋದವನು ಗೀತನ ಜುಟ್ಟು ನೋಡಿ ಆಶ್ಚರ್ಯಪಟ್ಟ. ಇದು ಒರಿಜಿನಲ್ ಜುಟ್ಟೇನಾ? ಆ ಇಲ್ಲ, ಇದು ವಿಗ್ಗು, ಮೊದ್ಲು ಆಟೋ ತೆಗಿ. ಹಾಗೆ ಹೇಳಿ ಅಕ್ಕ ತಂಗಿಯರಿಬ್ಬರು ಆಟೋದಲ್ಲಿ ಕೂತ್ಕೊಂಡು ಫಂಕ್ಷನ್ಗೆ ಹೊರಟ್ರು. ಏನಮ್ಮ ಇಷ್ಟೇ ಕೊಟ್ಟಿದ್ದೀರಾ, ಸ್ವಲ್ಪ ಜಾಸ್ತಿ ಹಣ ಕೊಡಿ. ಏನಯ್ಯ, ನೀನು ನೂರು ರೂಪಾಯಿ ತಾನೇ ಕೇಳಿದ್ದು, ಮತ್ತೆ ಇವಾಗ ಜಾಸ್ತಿ ಕೇಳ್ತಿದ್ಯಲ್ಲ ಏನು? ನೀವು ಇಬ್ರು ಮಾತ್ರ ಅಂದ್ರೆ ಪರವಾಗಿಲ್ಲ, ನಿಮ್ಮ ಅಕ್ಕನ ಜುಟ್ಟು ನೋಡಿದ್ರಾ ಅದ್ನ ಎತ್ತಕ್ಕೇನೆ ಇನ್ನೊಬ್ರು ಬೇಕಾಗುತ್ತೆ, ಅದ್ರ ಭಾರ ಅಷ್ಟಿದೆ, ಕನಿಷ್ಠ ಒಂದ್ ಹತ್ತು ರೂಪಾಯಿ ಆದ್ರೂ ಜಾಸ್ತಿ ಕೊಡಿ. ಹಾಗೆ ಡ್ರೈವರ್ ಕೇಳಿದಾಗ ವೀಣಾ ಬೈಕೊಂಡೆ ಅವನಿಗೆ ಹತ್ತು ರೂಪಾಯಿ ಕೊಟ್ಲು. ನಿನ್ನ ಜುಟ್ಟಿನಿಂದ ಶ್ಯಾಂಪೂ, ಆಯಿಲ್ ಎಲ್ಲನೂ ಜಾಸ್ತಿ, ಇವಾಗ ಆಟೋಗೂ ಜಾಸ್ತಿ. ನಿನ್ನ ಉದ್ದವಾದ ಕೂದ್ಲಿಂದ ಎಲ್ಲನೂ ನಷ್ಟನೇ, ಯಾವುದು ಲಾಭ ಇಲ್ಲ ಹಾಗೆ ಅಂತ ಬೈತಾ ಇದ್ಲು. ಫಂಕ್ಷನಿಗೆ ಬಂದಿರುವವರೆಲ್ಲರೂ ಗೀತಾಳ ಉದ್ದವಾದ ಕೂದ್ಲನ್ನು ನಿಂತು ಆಶ್ಚರ್ಯದಿಂದ ನೋಡ್ತಿದ್ರು. ಏನ್ರಿ ಇದು, ಇಷ್ಟೊಂದು ಉದ್ದವಾದ ಕೂದ್ಲಿರುವ ಹುಡುಗಿನ ನಾನ್ ನನ್ನ ಲೈಫಲ್ಲಿ ನೋಡಿಲ್ಲ, ನನ್ ಜೊತೆ ಒಂದು ಸೆಲ್ಫಿ ತಗೋಬೋದಾ? ಹಾಗೆ ಅಂತ ಅಲ್ಲಿರುವ ಭಾವನಾ ಎನ್ನುವ ಮಹಿಳೆ ಬಂದು ಗೀತನ್ ಬಳಿ ಕೇಳ್ತಾ ಇದ್ರು. ಅದರಿಂದ ಗೀತನಿಗೆ ತುಂಬಾನೇ ಸಂತೋಷವಾಯಿತು. ನೋಡ್ದ ತಂಗಿ, ನನ್ನ ಉದ್ದವಾದ ಕೂದ್ಲು ನಿನಗಿಂತ ಎಲ್ರಿಗೂ ತುಂಬಾ ಇಷ್ಟಾನೇ. ಹಾಗೆ ಹೇಳಿ ಗೀತಾ ಆ ಹೆಂಗ್ಸು ಜೊತೆ ಒಂದು ಸೆಲ್ಫಿಯನ್ನು ತೆಗೆದುಕೊಂಡ್ಲು. ಹೀಗೆ ಆ ಫಂಕ್ಷನ್ಗೆ ಬಂದಿರುವ ತುಂಬಾ ಜನರು ಕೂಡ ಗೀತನ್ ಜೊತೆ ಸೆಲ್ಫಿ ತಗೊಳ್ಳಲು ಮುಂದಾಗ್ತಾ ಇದ್ರು. ನೀವು ನಿಮ್ಮ ಕೂದ್ಲಿಗೆ ಏನ್ರಿ ಆಗ್ತಾ ಇದ್ದೀರಾ? ನಮಗೂ ಕೂಡ ಇಷ್ಟೊಂದು ಉದ್ದವಾದ ಕೂದ್ಲು ಬರ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಹೀಗೆ ಎಲ್ಲರೂ ಬಂದು ಗೀತನ ಬಳಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ರು. ಗೀತನ ತಂಗಿಯಾದ ವೀಣಾ ಇದನ್ನೆಲ್ಲ ದೂರದಿಂದ ನಿಂತು ನೋಡ್ತಾ ಇದ್ಲು. ಆ ನಂತರ ಇಬ್ಬರು ಮನೆಗೆ ಹೊರಟು ಬಂದ್ರು. ವೀಣನಿಗೆ ರಾತ್ರಿ ನಿದ್ರೆ ಬರದೆ ತನ್ನ ಅಕ್ಕಳ ಉದ್ದವಾದ ಕೂದಲಿನ ಬಗ್ಗೆ ಹಾಗೂ ಅವಳ ಜೊತೆ ಎಷ್ಟೋ ಜನರು ಸೆಲ್ಫಿ ತಗೊಳ್ಳಲು ಬಂದ ವಿಷಯದ ಬಗ್ಗೆನೇ ಆಲೋಚನೆ ಮಾಡ್ಕೊಂಡೇ ಕೂತಿದ್ಲು. ಮರುದಿನ ವೀಣಾ ತನ್ನ ಅಕ್ಕನ ಬಳಿ ಬಂದು, ಅಕ್ಕ, ನಾವು ತುಂಬಾ ಕಷ್ಟಪಡದೆ ಹಣವನ್ನು ಸಂಪಾದನೆ ಮಾಡ್ಲಿಕ್ಕೆ ಸರಿಯಾದ ಐಡಿಯಾ ಒಂದು ನನಗೆ ಬಂದಿದೆ.
ಹಾಗಾದ್ರೆ ನಾವು ಕಷ್ಟನೇ ಪಡದೆ ಹಣವನ್ನು ಸಂಪಾದನೆ ಮಾಡ್ಬೋದಾ? ಹೇಗೆ ತಂಗಿ? ಅಕ್ಕ, ನಿನ್ನ ಉದ್ದವಾದ ಕೂದಲಿಂದ. ಹೀಗೆ ವೀಣಾ ಅವಳಿಗೆ ಬಂದ ಆಲೋಚನೆ ಬಗ್ಗೆ ಹೇಳಿದ್ಲು. ತಂಗಿ, ನೀನು ಹೇಳಿದ ಹಾಗೆ ಸರಿಯಾಗುತ್ತಾ? ಖಂಡಿತ ಕಣಕ್ಕ, ನನ್ ಮಾತ್ ಕೇಳು. ಆ ನಂತರ ವೀಣಾ ಸ್ವಲ್ಪ ಊರೊಳಗೆಲ್ಲ ಸುತ್ತಾಡ್ಕೊಂಡು, ನಾನು ನೀವು ಎಲ್ಲರೂ ಕೂಡ ಪ್ರಪಂಚದಲ್ಲಿ ಎಲ್ಲೂ ಕೂಡ ನೋಡಲಾರದಷ್ಟು ಉದ್ದವಾದ ಕೂದಲಿರುವ ಮಹಿಳೆಯನ್ನು ನಿಮ್ಮ ಮುಂದೆ ಕರ್ಕೊಂಬರ್ತೀನಿ. ಇವತ್ತು ಸಂಜೆ ಆ ರೀತಿ ಒಂದು ಹುಡುಗಿಯ ಜೊತೆ ನೀವೆಲ್ಲರೂ ಸೆಲ್ಫಿ ತಗೊಳ್ಬೇಕಂದ್ರೆ ಮೊದಲೇ ಟಿಕೆಟನ್ನು ಪಡೆದುಕೊಳ್ಳಬೇಕು. ಟಿಕೆಟಿನ ಬೆಲೆ ಕೇವಲ ಹತ್ತು ರೂಪಾಯಿ ಮಾತ್ರ. ಹಾಗೆ ಅಂತ ಹೇಳಿದಾಗ ಜನರು ಗೀತನ ಕೂದಲನ್ನು ನೋಡ್ಲಿಕ್ಕೆ ತಂಡೋಪತಂಡವಾಗಿ ಬಂದ್ರು. ಎಲ್ಲರನ್ನು ನೋಡಿ ಗೀತಾ ಆಶ್ಚರ್ಯಪಟ್ಲು. ತಂಗಿ, ಏನೇ ಇದು ನಿನ್ನ ಐಡಿಯಾ? ನಿನ್ನ ಐಡಿಯಾ ಚೆನ್ನಾಗಿ ಕೆಲಸ ಮಾಡ್ತಿದೆ ಕಣೇ. ಹೀಗೆ ಗೀತಾ ಅವಳ ತಂಗಿಯನ್ನು ಮೆಚ್ಕೊಳ್ತಾ ಇದ್ಲು. ಗೀತಾ ಕೂದಲನ್ನು ನೋಡಲು ಬಂದ ಜನರ ಜೊತೆ ಅಕ್ಕ ತಂಗಿಯರಿಬ್ಬರು ಚೆನ್ನಾಗಿ ಹಣ ಸಂಪಾದನೆ ಮಾಡಿದ್ರು. ಆಗ ತಂಗಿ ವೀಣಾ ಸ್ವಲ್ಪ ಜನರನ್ನು ಕರ್ಕೊಂಬಂದು, ಅಕ್ಕ, ಇನ್ ಮುಂದೆ ನಿನ್ ಕೂದ್ಲು ಎತ್ತುವಂತ ಕಷ್ಟ ನಿನಗೆ ಬೇಡ. ಈ ನಾಲ್ಕು ಜನ ನಿನ್ ಕೂದ್ಲು ಎತ್ತುತ್ತಾರೆ. ಯಾಕೇನೆ ತಂಗಿ, ನನ್ ಕೂದ್ಲುನ ನಾನ್ ಎತ್ಕೋತೀನಿ. ಅದಲ್ಲಕ್ಕ, ನಾವು ನಮ್ಮ ಸುತ್ತಲೂ ನಾಲ್ಕು ಜನನ ಇಟ್ಕೊಂಡು ಬಿಲ್ಡಪ್ ಕೊಟ್ರೆ ಮಾತ್ರ ಹಣ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ. ಹೀಗೆ ವೀಣಾ ಹೇಳಿದ ಹಾಗೆ ಗೀತಾ ಎಲ್ಲೋದ್ರೂ ಅವಳು ಕೂದ್ಲು ಎತ್ಕೊಳ್ಳಕ್ಕೆ ನಾಲ್ಕು ಜನ ಯಾವಾಗ್ಲೂ ಇರ್ತಿದ್ರು. ಆ ವಿಚಿತ್ರವನ್ನು ನೋಡಲು ಜನರು ಗುಂಪು ಗುಂಪಾಗಿ ಬರ್ತಾ ಇದ್ರು. ಆ ಹಣದಲ್ಲಿ ಅವರು ಮನೆಯನ್ನು ಕಟ್ಟಿದ್ರು, ಕಾರುಗಳನ್ನು ಕೂಡ ತಗೊಂಡ್ರು, ತುಂಬಾ ಲಕ್ಸರಿಯಾಗಿ ಜೀವನ ಮಾಡಿದ್ರು. ಏನಮ್ಮ, ನಿನಗೆ ಜುಟ್ಟುನ ಸರಿಯಾಗಿ ಎತ್ಕೊಳಕ್ಕಾಗಲ್ವಾ? ವೀಣಾ, ಇವಳನ್ನ ಕೆಲ್ಸದಿಂದ ತೆಗೆದು ಬಿಡು. ಸರಿ ಅಕ್ಕ. ಹೀಗೆ ಹಣ ಅಕ್ಕ ತಂಗಿಯರಿಬ್ಬರಿಗೂ ಅಧಿಕವಾಗಿ ಬರುವುದರಿಂದ ಜನರನ್ನು ನೋಡಿ ಕೇವಲ ಮಾಡ್ತಿದ್ರು. ಇನ್ನು ಎಷ್ಟು ದಿನ ಅಂತ ಫೋಟೋಗೆ ಸೆಲ್ಫಿ ಕೊಟ್ಕೊಂಡು ನಾವು ಯಾವಾಗ್ಲೂ ಹಣ ಸಂಪಾದನೆ ಮಾಡೋದು? ನಿನ್ನ ಕೂದ್ಲಿಟ್ಕೊಂಡು ವ್ಯಾಪಾರ ಮಾಡೋಣ. ಏನೇ ವ್ಯಾಪಾರ ಅಂತೀಯಾ? ಏನ್ ವ್ಯಾಪಾರನೇ ಇದು? ಈ ಆಯಿಲ್ನ ನೋಡ್ದ? ಈ ಆಯಿಲ್ ಸಾಧಾರಣವಾಗಿ ಜುಟ್ಟಿಗೆ ಹಾಕುವ ಆಯಿಲ್. ಈ ಆಯಿಲ್ನ ಹಾಕೋದ್ರಿಂದನೇ ನಿನಗೆ ಇಷ್ಟೊಂದು ಉದ್ದವಾದ ಕೂದ್ಲು ಬಂತು ಅಂತ ಎಲ್ಲರನ್ನೂ ನಂಬಿಸೋಣ. ಅವಾಗ ನಮಗೆ ಇದ್ರ ಮೇಲೆ ವ್ಯಾಪಾರ ಆಗುತ್ತೆ. ಆ ತಂಗಿ, ಎಷ್ಟು ಒಳ್ಳೆ ಐಡಿಯಾ ಕಣೆ. ಇನ್ಯಾಕೆ ನೀ ತಡ ಮಾಡೋದು? ನಿನ್ನ ಕೆಲ್ಸವನ್ನ ಆರಂಭಿಸು. ಅಕ್ಕ, ಅದೇ ಕೆಲ್ಸದಲ್ಲಿ ಇದ್ದೀನಕ್ಕ. ಆ ದಿನ ತಂಗಿ ವೀಣಾ ಫೋನಲ್ಲಿ ಒಂದು ವಿಡಿಯೋ ಮಾಡಿದ್ಲು. ಇದು ನಿಮಗೂ ಕೂಡ ಇಷ್ಟೊಂದು ಸುಂದರವಾಗಿ ಉದ್ದವಾಗಿ ಕೂದ್ಲು ಬರ್ಬೇಕಾ ಅಥವಾ ಬೋಳಾಗಿರುವ ನಿಮ್ಮ ತಲೆಯಲ್ಲಿ ಕೂದ್ಲು ಬರ್ಬೇಕಾ? ಈ ಆಯಿಲನ್ನು ಉಪಯೋಗಿಸಿ. ಅದನ್ನು ನೋಡಿ ಜನರು ಗುಂಪು ಗುಂಪಾಗಿ ಬರಲಾರಂಭಿಸಿದ್ರು. ಅದರಿಂದ ಇನ್ನಷ್ಟು ಅಧಿಕ ಲಾಭವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಅವರ ಜೀವನ ಸಂತೋಷವಾಗಿ ನಡೀತಾ ಇದ್ದಾಗ ಅವರ ಮನೆಗೆ ಒಬ್ಬರು ಸನ್ಯಾಸಿ ಬಂದ್ರು ಒಂದು ದಿನ.
ಅಮ್ಮ, ನಾನು ತುಂಬಾ ದೂರದಿಂದ ಬರ್ತಾ ಇದ್ದೀನಿ. ಇನ್ನೂ ತುಂಬಾ ದೂರ ಪ್ರಯಾಣ ಕೂಡ ಮಾಡ್ಬೇಕು. ನನಗೆ ಈ ಒಂದು ಹೊತ್ತು ನಿಮ್ಮ ಮನೆಯಲ್ಲಿ ಆಶ್ರಯ ಕೊಡ್ತೀರಾ? ಹೀಗೆ ತುಂಬಾ ವಿನಯದಿಂದ ಕೇಳಿದ್ರು. ಆವಾಗ ವೀಣಾ, ಏನು, ನಾವು ನಿನಗೆ ಆಶ್ರಯ ಕೊಡ್ಬೇಕಾ? ನಿನ್ನ ಅವತಾರ ಹೇಗಿದೆ ಅಂತ ನೋಡಿದೀಯಾ? ನಿನ್ನಂಥವ್ರು ನಮ್ಮ ಗೇಟಿನ ಹೊರಗಡೆ ಇರ್ಬೇಕೇ ಹೊರತು ಒಳಗಡೆ ಅಲ್ಲ. ಹೀಗೆ ವೀಣಾ ಮಾತಾಡ್ತಾ ಇರುವಾಗ ಮಧ್ಯದಲ್ಲಿ ಗೀತಾ ಮಧ್ಯಕ್ಕೆ ಬಂದು, ತಂಗಿ, ಈ ವ್ಯಕ್ತಿಯ ತಲೆ ನೋಡ್ದ? ಒಂದು ಕೂದಲು ಕೂಡ ಇಲ್ಲ, ಈ ಜನ ಮೊಟ್ಟೆ. ಹೀಗೆ ವೀಣಾ ಸನ್ಯಾಸಿಯ ತಲೆಯನ್ನು ನೋಡಿ ತಮಾಷೆ ಮಾಡಿದ್ಲು. ಆಗ ಸನ್ಯಾಸಿಗೆ ಕೋಪ ಬಂದು ಅಕ್ಕ ತಂಗಿಯರನ್ನು ನೋಡಿ, ನಿಮಗೆ ಹಣ ಜಾಸ್ತಿ ಇರುವುದರಿಂದ ದುರಂಕಾರನೂ ಜಾಸ್ತಿಯಾಗಿದೆ. ಇಷ್ಟೊಂದು ಉದ್ದವಾದ ಕೂದ್ಲಿಟ್ಕೊಂಡು ತಾನೇ ಇಷ್ಟು ದಿನ ಹಣ ಸಂಪಾದನೆ ಮಾಡಿದ್ರಿ, ಇವಾಗ ಆ ಕೂದ್ಲೇ ಇಲ್ಲದ ಹಾಗೆ ಮಾಡ್ತೀನಿ. ಹಾಗೆ ಹೇಳಿ ಸನ್ಯಾಸಿ ಶಾಪ ಕೊಟ್ರು. ಅದರಿಂದ ಗೀತಾ ತಲೆ ಮೇಲೆ ಇರುವ ಕೂದಲೆಲ್ಲ ಉದುರಿ ಹೋಯಿತು. ಅಕ್ಕ ತಂಗಿಯರಿಬ್ಬರು ಅದನ್ನು ನೋಡಿ ತುಂಬಾ ದುಃಖಪಟ್ರು. ಸನ್ಯಾಸಿಯ ಕಾಲಿಗೆ ಬಿದ್ದು, ಸ್ವಾಮಿ, ನನ್ನನ್ನು ಕಾಪಾಡಿ, ನಾನು ಮಾತಾಡಿದ್ದು ತಪ್ಪೆ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಸ್ವಾಮಿ. ಹೌದು ಸ್ವಾಮಿ, ನಮ್ಮ ಸಂಪಾದನೆಯೇ ಆ ಜುಟ್ಟು. ಹೀಗೆ ಅಕ್ಕ ತಂಗಿಯರಿಬ್ಬರು ಸನ್ಯಾಸಿ ಬಳಿ ಬೇಡಿಕೊಂಡ್ರು. ಆಗ ಸನ್ಯಾಸಿ, ನಿಮಗೆ ಮತ್ತೆ ಆ ಕೂದಲು ಬರಬೇಕು ಅಂದ್ರೆ ನೀವು ಇಂದಿನಿಂದ ಬಡವರಿಗೆ ನಿಮ್ಮ ಸಂಪಾದನೆಯ ಅರ್ಧ ಭಾಗದಷ್ಟು ಕೊಟ್ಟು ಸಹಾಯವನ್ನು ಮಾಡಬೇಕು. ಯಾರನ್ನು ಕೂಡ ಕೇವಲವಾಗಿ ನಡೆಸಬಾರದು. ಹಾಗೆ ಮಾಡಿದ್ರೆ ಮತ್ತೆ ನಿಮ್ಮ ಕೂದಲು ತಿರುಗಿ ಬರುತ್ತೆ. ಹೀಗೆ ಮತ್ತೆ ಗೀತನಿಗೆ ಕೂದಲನ್ನು ಕೊಟ್ಟು ಆಶೀರ್ವಾದ ಮಾಡಿದ್ರು. ಅಂದಿನಿಂದ ಆ ಅಕ್ಕ ತಂಗಿಯರಿಬ್ಬರು ಎಲ್ರಿಗೂ ಸಹಾಯ ಮಾಡ್ತಾ ಇದ್ರು.